ನಮಸ್ಕಾರ ಸ್ನೇಹಿತರೆ, ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿ ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಹೌದು, ಈ ಕ್ಷಣದಲ್ಲಿ ನೀವೆಂದರೆ ಶಾಂತಿ. ದಿನದ ಒತ್ತಡ, ಚಿಂತನೆ, ಗದ್ದಲ ಎಲ್ಲವನ್ನು ನಿಧಾನವಾಗಿ ಬಿಟ್ಟುಬಿಡಿ. ರಾತ್ರಿ ಬಂದಾಗ ದೇಹ ವಿಶ್ರಾಂತಿ ಬೇಕೆಂದು ಬಯಸುತ್ತದೆ, ಮನಸ್ಸು ಶಾಂತಿಯನ್ನು ಹುಡುಕುತ್ತದೆ. ಆದರೆ ಕೆಲವೊಮ್ಮೆ ಆ ನಿದ್ರೆ ದೂರವಾಗುತ್ತದೆ. ಕಣ್ಣಿಗೆ ನಿದ್ರೆ ಬಾರದ ಕ್ಷಣಗಳು, ಮನಸ್ಸು ತಿರುಗಾಡುವ ರಾತ್ರಿ. ಅಂತಹ ಸಮಯಗಳಲ್ಲಿ ತಜ್ಞರು ಹೇಳುವ ಕೆಲವು ಸರಳ ಮಾರ್ಗಗಳನ್ನು ಪಾಲಿಸಿದರೆ ನಿದ್ರೆ ನಿಮ್ಮತ್ತ ಸ್ವಯಂ ಬರುತ್ತದೆ. ಆದ್ದರಿಂದ ಇವತ್ತಿನ ಈ ಕ್ಷಣದಲ್ಲಿ ನಾವೆಲ್ಲರೂ ಒಟ್ಟಿಗೆ ಆ ನಿದ್ರೆಯ ಪಯಣವನ್ನು ಆರಂಭಿಸೋಣ. ಕೆಲವರು ಮಧ್ಯರಾತ್ರಿ ಸಮಯದಲ್ಲಿ ಎಚ್ಚರಗೊಳ್ಳುತ್ತಾರೆ. ಬಳಿಕ ಅವರು ಎಷ್ಟೇ ಪ್ರಯತ್ನಿಸಿದರೂ ನಿದ್ರೆ ಮಾಡಲು ತುಂಬಾ ತೊಂದರೆ ಆಗುತ್ತದೆ. ಇದರಿಂದ ಒತ್ತಡ, ಕಿರಿಕಿರಿ ಸೇರಿದಂತೆ ನಿದ್ರಾಹೀನತೆ ಸಮಸ್ಯೆಯಿಂದ ಬಳಲುತ್ತಾರೆ. ಮರುದಿನ ಯಾವುದೇ ಕಾರ್ಯದ ಮೇಲೆ ಗಮನ ಕೇಂದ್ರೀಕರಿಸಲು ಸಾಧ್ಯವಾಗುವುದಿಲ್ಲ. ಒಂದು ವೇಳೆ ಮಧ್ಯರಾತ್ರಿ ಎಚ್ಚರವಾದರೆ ಮತ್ತೆ ಬೇಗನೆ ನಿದ್ರೆಗೆ ಜಾರಲು ತಜ್ಞರು ನೀಡಿರುವ ಕೆಲವು ಸರಳವಾದ ಸಲಹೆಗಳು ನೋಡೋಣ. ಪ್ರತಿ ರಾತ್ರಿ ಒಂದೇ ಸಮಯದಲ್ಲಿ ಮಲಗಲು ಮತ್ತು ಏಳಲು ಪ್ರಯತ್ನಿಸಿ. ಇದು ನಿಮ್ಮ ದೇಹದ ನಿದ್ರೆಯ ಚಕ್ರವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಮಲಗುವ ಕೋಣೆಯಲ್ಲಿ ಸಾಕಷ್ಟು ಬೆಳಕು ಇರಬೇಕು. ಆದರೆ ನಾವು ಮಲಗಲು ಯೋಜಿಸುವಾಗ ದೀಪಗಳನ್ನು ಮಂದಗೊಳಿಸಬೇಕು, ಪರಿಸರವನ್ನು ಶಾಂತಗೊಳಿಸಬೇಕು ಮತ್ತು ಸೂಕ್ತವಾದ ತಾಪಮಾನವನ್ನು ಆರಿಸಿಕೊಳ್ಳಬೇಕು. ಸುಮಾರು ಇಪ್ಪತ್ನಾಲ್ಕು ಸೆಲ್ಸಿಯಸ್ ತಾಪಮಾನದ ವ್ಯಾಪ್ತಿಯು ನಮಗೆ ಆರಾಮದಾಯಕವಾಗಿರಲು ಉತ್ತಮ ತಾಪಮಾನವಾಗಿದೆ ಹಾಗೂ ಮಧ್ಯರಾತ್ರಿಯಲ್ಲಿ ಎಚ್ಚರಗೊಳ್ಳುವ ಸಾಧ್ಯತೆಯೂ ಕೂಡ ತುಂಬಾ ಕಡಿಮೆ ಇರುತ್ತದೆ ಎಂದು ಆರೋಗ್ಯ ತಜ್ಞರು ತಿಳಿಸುತ್ತಾರೆ. ಗಡಿಯಾರದಲ್ಲಿರುವ ಸಮಯ ನೋಡದಿರಿ. ನಿಮಗೆ ಮಧ್ಯರಾತ್ರಿಯಲ್ಲಿ ಎಚ್ಚರವಾದರೆ ಗಡಿಯಾರದಲ್ಲಿ ಸಮಯ ನೋಡದೆ ಮತ್ತೆ ಮಲಗಬೇಕು. ನೀವು ಆಗಾಗ ಗಡಿಯಾರದಲ್ಲಿನ ಸಮಯ ನೋಡುತ್ತಾ ಇದ್ದರೆ ಒತ್ತಡಕ್ಕೆ ಒಳಗಾಗುವ ಸಾಧ್ಯತೆ ಇರುತ್ತದೆ. ಇದರಿಂದ ನಿಮಗೆ ಬೇಕಾದಷ್ಟು ನಿದ್ರೆ ಮಾಡುವುದನ್ನು ತಡೆಯುತ್ತದೆ. ಯಾವುದೇ ಆಲೋಚನೆಗಳಿಲ್ಲದೆ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಶಾಂತಿಯುತವಾಗಿ ನಿದ್ರೆ ಮಾಡಲು ಪ್ರಯತ್ನಿಸಬೇಕು. ನಿಮಗಿಷ್ಟವಾದ ಅಭ್ಯಾಸದಲ್ಲಿ ತೊಡಗಿ. ಕೆಲವರು ಮಲಗುವ ಮುನ್ನ ತಮಗೆ ಇಷ್ಟವಾದ ಸಂಗೀತ ಕೇಳಲು ಹಾಗೂ ಪುಸ್ತಕಗಳನ್ನು ಓದಲು ಬಯಸುತ್ತಾರೆ. ನೀವು ಮಧ್ಯರಾತ್ರಿ ವೇಳೆಯಲ್ಲಿ ಎಚ್ಚರಗೊಂಡು ಎಷ್ಟೇ ಪ್ರಯತ್ನಿಸಿದರೂ ಕೂಡ ನಿದ್ರೆ ಬರದಿದ್ದರೆ ನೀವು ಮತ್ತೊಂದು ಕೋಣೆಗೆ ತೆರಳಿ ಹಿತವೆನಿಸಿದ ಸಂಗೀತ ಕೇಳಬೇಕು, ಇಲ್ಲವೇ ಪುಸ್ತಕ ಓದಬೇಕಾಗುತ್ತದೆ. ಈ ರೀತಿ ಅಭ್ಯಾಸ ಮಾಡುವುದರಿಂದ ಪುನಃ ನಿದ್ದೆ ಬರುತ್ತದೆ. ಧ್ಯಾನ ಮಾಡುವುದು ಒಳ್ಳೆಯದು. ನಮ್ಮ ಮನಸ್ಸು ಶಾಂತವಾಗಿರಿಸಲು ಕೆಲವು ವಿಧಾನಗಳು ಪಾಲಿಸಬೇಕಾಗುತ್ತದೆ. ಇದರಿಂದ ನಮಗೆ ಮತ್ತೆ ನಿದ್ರಿಸಲು ಸಾಧ್ಯವಾಗುತ್ತದೆ. ಏನು ಮಾಡಬೇಕೆಂದರೆ ಆಳವಾದ ಉಸಿರಾಟ ಮಾಡಬೇಕು. ಧ್ಯಾನ ಇಲ್ಲವೇ ಯೋಗದಂತಹ ಅಭ್ಯಾಸಗಳು ಮನಸ್ಸಿಗೆ ಶಾಂತಿ ಲಭಿಸುತ್ತದೆ. ನೀವು ಮತ್ತೆ ನಿದ್ರೆ ಮಾಡಲು ಸಹಾಯವಾಗುತ್ತದೆ. ಪ್ರತಿದಿನ ಸಂಜೆ ಅರ್ಧ ಗಂಟೆ ವ್ಯಾಯಾಮ ಮಾಡುವುದು ಉತ್ತಮ.
ಉತ್ತಮ ಊಟದ ಅಗತ್ಯ. ರಾತ್ರಿ ಸಮಯದಲ್ಲಿ ನೀವು ಸೇವಿಸುವ ಊಟವೂ ಕೂಡ ನಿದ್ರೆಗೆ ಮುಖ್ಯ ಕಾರಣವಾಗುತ್ತದೆ. ರಾತ್ರಿಯಲ್ಲಿ ಸುಲಭವಾಗಿ ಜೀರ್ಣವಾಗುವ ಆಹಾರ ಸೇವಿಸುವುದು ಉತ್ತಮ. ಕೆಲವರು ಆಹಾರ ಕ್ರಮದ ಹೆಸರಿನಲ್ಲಿ ತಿನ್ನುವುದನ್ನೇ ಬಿಡುತ್ತಾರೆ, ಮತ್ತೆ ಕೆಲವರು ತುಂಬಾ ಕಡಿಮೆ ಆಹಾರ ಸೇವಿಸುತ್ತಾರೆ. ಈ ರೀತಿಯ ಜನರಿಗೆ ಚೆನ್ನಾಗಿ ನಿದ್ರೆ ಬರುವುದಿಲ್ಲ. ಇವರಿಗೆ ಮಧ್ಯರಾತ್ರಿಯಲ್ಲಿ ಹಸಿವಾಗುತ್ತದೆ. ಇದರಿಂದ ಮರುದಿನ ಸುಸ್ತಾದಂತೆ ಕಾಣಿಸುತ್ತಾರೆ. ರಾತ್ರಿ ಮಲಗುವ ಮೊದಲು ಉತ್ತಮ ಊಟ ಮಾಡಬೇಕಾಗುತ್ತದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಸ್ಲೀಪ್ ಮೆಡಿಸಿನ್ ರಿವ್ಯೂಸ್ ಎಂಬ ಜರ್ನಲ್ನಲ್ಲಿ ಪ್ರಕಟವಾದ the effect of caffeine on sleep ಎಂಬ ಅಧ್ಯಯನವು ಕಾಫಿ ಕುಡಿಯುವುದರಿಂದ ಸರಿಯಾಗಿ ನಿದ್ರೆ ಬರಲು ಸಹಾಯ ಮಾಡುವುದಿಲ್ಲ ಎನ್ನುವುದು ಸಂಶೋಧನೆಯಿಂದ ತಿಳಿದು ಬಂದಿದೆ. ಹಾಗಾಗಿ ರಾತ್ರಿ ಮಲಗುವ ಮುನ್ನ ಕಾಫಿ, ಟೀ ಕುಡಿಯುವುದನ್ನು ಕಡ್ಡಾಯವಾಗಿ ತಪ್ಪಿಸಬೇಕು. ರಾತ್ರಿ ಮಲಗುವ ಮುಂಚೆ ಒಂದು ಲೋಟ ಉಗುರು ಬೆಚ್ಚಗಿನ ಹಾಲನ್ನು ಕುಡಿದು ಮಲಗುವುದರಿಂದ ನಿದ್ರೆಗೆ ಸಂಬಂಧಪಟ್ಟ ಹಾರ್ಮೋನ್ಗಳು ದೇಹದಲ್ಲಿ ಬಿಡುಗಡೆಯಾಗುತ್ತವೆ. ಸಂಶೋಧಕರು ಹೇಳುವಂತೆ ಹಾಲಿನಲ್ಲಿ ಅಂತಹ ಒಳ್ಳೆಯ ಗುಣಗಳು ಅಡಗಿವೆ. ಹೀಗಾಗಿ ರಾತ್ರಿಯ ಸಮಯದಲ್ಲಿ ಒಳ್ಳೆಯ ನಿದ್ರೆ ಬರುತ್ತದೆ. ಹಗಲಿನಲ್ಲಿ ಗಂಟೆಗಟ್ಟಲೆ ನಿದ್ರಿಸಬೇಡಿ. ಕೆಲವರು ಮನೆಯಲ್ಲೇ ಇರುವುದರಿಂದ ಮಧ್ಯಾಹ್ನ ಊಟದ ನಂತರ ಎರಡರಿಂದ ಮೂರು ಗಂಟೆಯವರೆಗೂ ಆರಾಮವಾಗಿ ಮಲಗುತ್ತಾರೆ. ಮಧ್ಯಾಹ್ನ ಆರಾಮವಾಗಿ ಮಲಗಿದರೆ ರಾತ್ರಿ ನಿದ್ದೆ ಬರುವುದಿಲ್ಲ. ಹಗಲಿನಲ್ಲಿ ಗಂಟೆಗಟ್ಟಲೆ ನಿದ್ರಿಸುವುದು ಒಳ್ಳೆಯದಲ್ಲ. ನಿಮಗೆ ನಿದ್ದೆ ಮಾಡಬೇಕೆಂದು ಅನಿಸಿದರೆ ಕಾಲು ಗಂಟೆ ಇಲ್ಲವೇ ಅರ್ಧ ಗಂಟೆ ನಿದ್ರೆ ಮಾಡುವುದು ಉತ್ತಮ. ಇಂತಹ ಸಿನಿಮಾಗಳನ್ನು ನೋಡಬೇಡಿ. ಕೆಲವು ಜನರು ಹಾರರ್ ಸಿನಿಮಾಗಳನ್ನು ನೋಡುವುದರಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುತ್ತಾರೆ. ನೀವು ಈ ಸಿನಿಮಾಗಳನ್ನು ನೋಡುವಾಗ ಖುಷಿ ಅನಿಸುತ್ತದೆ. ನಂತರ ಮಲಗಲು ಹೋದಾಗ ಆ ಚಿತ್ರದಲ್ಲಿನ ಕೆಲವು ಭಯಾನಕ ದೃಶ್ಯಗಳು ನಿಮ್ಮ ನೆನಪಿಗೆ ಬರುತ್ತವೆ. ಆಗ ಸರಿಯಾಗಿ ನಿದ್ರೆ ಬರುವುದಿಲ್ಲ. ಹಾಗಾಗಿ ಮಲಗುವ ಮುನ್ನ ಈ ರೀತಿಯ ಸಿನಿಮಾಗಳನ್ನು ಸಾಧ್ಯವಾದಷ್ಟು ನೋಡುವುದನ್ನು ತಪ್ಪಿಸುವುದು ಒಳ್ಳೆಯದು. ನಿಮಗೆ ಸಿನಿಮಾ ನೋಡುವ ಮನಸ್ಸಾದರೆ ಮನಸ್ಸಿಗೆ ಶಾಂತಿ ಹಾಗೂ ಸಂತೋಷ ದೊರೆಯುವಂತಹ ಚಲನಚಿತ್ರಗಳನ್ನು ನೋಡುವುದು ಒಳ್ಳೆಯದು. ರಾತ್ರಿ ಮಲಗುವ ಸುಮಾರು ಅರ್ಧ ಗಂಟೆ ಮುಂಚೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಆಫ್ ಮಾಡಿ ಕಣ್ಣು ಮುಚ್ಚಿ ಮಲಗಿ. ಸಾಧ್ಯವಾದರೆ ನಿಮ್ಮ ಎರಡೂ ಕಣ್ಣುಗಳನ್ನು ಮುಚ್ಚಿ ಹೆಚ್ಚಿದ ಸೌತೆಕಾಯಿ ಚೂರುಗಳನ್ನು ಕಣ್ಣಿನ ಮೇಲ್ಭಾಗದಲ್ಲಿ ಇಟ್ಟುಕೊಂಡು ಮಲಗಿ. ಇದರಿಂದ ಕ್ರಮೇಣವಾಗಿ ನಿಮ್ಮ ನಿದ್ರೆಯ ಗುಣಮಟ್ಟ ಹೆಚ್ಚಾಗುತ್ತದೆ. ಮಧ್ಯರಾತ್ರಿಯಲ್ಲಿ ಎಚ್ಚರಗೊಳ್ಳುವುದು ಹಾಗೂ ಮತ್ತೆ ನಿದ್ರೆ ಮಾಡಲು ಸಾಧ್ಯವಾಗದಿರುವಂತಹ ಸಮಸ್ಯೆ ನಿರಂತರವಾಗಿ ಕಂಡುಬಂದರೆ ಹೆಚ್ಚು ಚಿಂತಿಸಬೇಡಿ. ತಡಮಾಡದೆ ವೈದ್ಯರನ್ನು ಸಂಪರ್ಕಿಸಿ. ವೈದ್ಯರು ನಿಮ್ಮ ನಿದ್ರಾಹೀನತೆಯ ನಿಜವಾದ ಕಾರಣವನ್ನು ಪರೀಕ್ಷಿಸುತ್ತಾರೆ. ನಿಮ್ಮ ಸಮಸ್ಯೆಯ ಆಧಾರದ ಮೇಲೆ ಸೂಕ್ತ ಚಿಕಿತ್ಸೆ ನೀಡುತ್ತಾರೆ. ಈಗ ನಿಮ್ಮ ಉಸಿರಾಟದ ಶಬ್ದವನ್ನೇ ಕೇಳಿ. ಅದು ಶಾಂತಿಯ ಸಂಗೀತ. ನಿಮ್ಮ ದೇಹ ನಿಧಾನವಾಗಿ ವಿಶ್ರಾಂತಿ ಪಡೆಯುತ್ತಿದೆ. ಮನಸ್ಸು ಮೌನವಾಗುತ್ತದೆ. ನಿದ್ರೆ ಕೇವಲ ಕನಸುಗಳ ಲೋಕವಲ್ಲ, ಅದು ಆತ್ಮದ ವಿಶ್ರಾಂತಿ. ಈ ರಾತ್ರಿ ನಿಮ್ಮ ನಿದ್ರೆ ಆಳವಾಗಿರಲಿ, ಶಾಂತಿಯುತವಾಗಿರಲಿ. ಪ್ರತಿ ಉಸಿರಿನೊಂದಿಗೆ ಚಿಂತೆ ಕರಗಿ ಹೋಗಲಿ. ಬೆಳಗಿನ ಸೂರ್ಯೋದಯದ ಬೆಳಕಿನಲ್ಲಿ ಹೊಸ ಶಕ್ತಿ ತುಂಬಲಿ. ಶುಭ ನಿದ್ರೆ, ಶಾಂತ ನಿದ್ರೆ. ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.